ಕೋಡಿರಿಲ್ಲಿ ಈ ದಿನ ಹಾಡಿ ಹೇಳುವ ನಾನ ಮಾಲತಾಯಿ ಮಕ್ಕಳ ಕಥನ. ಸಭಾ ಕೋಡಿರಿಲ್ಲಿ ಈ ದಿನ ಹಾಡಿ ಹೇಳುವ ಮಾಲತಾಯಿ ಮಕ್ಕಳ ಕಥನ. ಸಭಾ ಕೋಡಿರಿಲ್ಲಿ ಈ ದಿನ ಹಾಡಿ ಹೇಳುವ ನಾನ ಮಾಲತಾಯಿ ಮಕ್ಕಳ ಕಥನ. ಶಾಬ ಕೋಡಿರಿಲ್ಲಿ ಈ ದಿನ ಹಾಡಿ ಹೇಳುವ ನಾನ ಮಾಲತಾಯಿ ಮಕ್ಕಳ ಕಥನ. ಒಳ್ಳೆ ಕುಟುಂಬ ಐತ್ರಿ ಬಡತನ.
ಸತ್ಯಪತಿ ಇಬ್ಬರು ಸಂಸಾರ ಮಾಡೋರು ಮಕ್ಕಳು ಮೂರು ಜನ. ತಾಯಿ ಘರ ಬೀಣ ಬಂತ್ರಿ ಬಾಣತಾನ ಮನೆಯಾಗ ಇಲ್ಲಾರಿ ಏನೇನ. ತಾಯಿ ಘರ ಬೀಣ ಬಂತ್ರಿ ಬಾಣತಾನ ಮನೆಯಾಗ ಇಲ್ಲಾರಿ ಏನೇನ. ಬಹಳ ಸುಂದರ ಒಂದು ಹಳ್ಳಿ.
ಹೌದಪ್ಪ, ಹೌದು.
ಅವುಗಳೇ ನಿಮ್ಮ ಸಂಬಂಧ ಹಾಡ್ಲಕತ್ತೀನಿ ಇದನ್ನ, ಇಲ್ಲಾಂದ್ರೆ ಬ್ಯಾರೆ ಹಾಡ್ತೀನಿ.
ಹೌದು.
ಅವ್ರು ಹೇಳ್ಯಾರ ನಮಗ್ ಹಾಡತ್ತೆ ನಮ್ಮ ಬಳಗ.
ಹಾ ಹಾ.
ಒಂದ್ ಸ್ವಲ್ಪ ಶಾಂತ ಕೂತಿ ಕೇಳ್ರಿ ಇದನ್ನ ಹಾಡ.
ಕೇಳ್ರಲ್ಲ.
ಒಂದು ಬಂಗಾರದಂತ ಕುಟುಂಬ, ಬಡತನ ಬಾಳ,
ಹೌದು.
ಮೂರು ಮಕ್ಕಳು, ಗಂಡ ದುಡಿದ್ರೆ ಉಣಬೇಕು, ದುಡಿಲಿಕ್ಕಂದ್ರೆ ಇಲ್ಲ, ಉಪವಾಸ ಮುಕ್ಕೋಬೇಕು.
ಹಾ ಹಾ. ಇಲ್ಲ. ಹೌದು.
ಅಂತ ಸಂಸಾರ. ಎರಡು ಮಕ್ಕಳದಾವ, ತಾಯಿ ಮತ್ತ ಗರ್ಭಿಣಿ ಅದಾಳ.
ಹೌದು.
ತ್ರಾಸ ಹೆಂಗ ಆಗ್ಲಕತ್ತದಂದ್ರ ಮನ್ಯಾಗರೆ ಏನೋ ಒಂದು ರೂಪಾಯಿ ಇಲ್ಲ, ಖರೆ ಹೆಣ್ಣು ಮಗಳಿಗೆ ಬ್ಯಾನ್ ಎದ್ದಾವ.
ಹೆಂಗ್ರಿಪ್ಪ? ಹೌದು. ಹೌದು.
ಹೆಂಗ ತ್ರಾಸ ಆಗ್ತದ?
ಹೆಂಗ್ರಿಪ್ಪ?
ತಾಸ ತಾಸಿನ ಬ್ಯಾನಿ ತಾಳ ಬಾರಿಸಿದಂಗ ಚಣ ಚಣ. ಮಾಸ ಕೂಸಿನ ಸುದ್ದಿ ಸೂಲಿಗಿತ್ತಿಗೆ ತಿಳಿಲಿಲ್ರಿ, ಹೋಯ್ತು ಪ್ರಾಣ. ಮಕ್ಕಳು ಮೂರು ಜನ ಹಿಡಿದ್ರು ತಾಯಿನ ಗೋರ್ಯಾಡಿ ಅಳ್ತಾವ ಒಂದೇ ಸೌನ. ಮಕ್ಕಳು ಮೂರು ಜನ ಹಿಡಿದ್ರು ತಾಯಿನ ಒದ್ದಾಡಿ ಅಳ್ತಾವ್ರಿ ಒಂದೇ ಸೌನ.
ಆಸ್ಪತ್ರೆಗೆ ಒಯ್ಬೇಕ್ರಿ ಬಾಣ್ತೀನ. ಹಳ್ಳಿ ಮುದುಕಿಯರಿಯು ಮಳ್ಳ ಇರ್ತಾವ ಯವ್ವ ಏನು ಕೋನ. ತೆಗೆದು ಅಕ್ಕಸ್ರೇನ ಕುಡಿಸಿ ಚಿಕ್ಕ ಸೇನ ಸುರಕ್ಷಿತ ತೌರಿ ಕೂಸಿನ ಜನನ. ತಗಸಿ ಅಕ್ಕಸ್ರೇನ ಕುಡಿಸಿ ಚಿಕ್ಕ ಸೇನ ಸುರಕ್ಷಿತ ತೌರಿ ಮಕ್ಕಳು ಜನನ. ಹೆಂಡತಿ ಸತ್ತ ಮ್ಯಾಲ ಗಂಡಗ ಬತ್ತು ದೊಡ್ಡ ಹೈರಾಣ. ಮೂರು ಜನಕ ಬಿಟ್ಟು ಮತ್ತೊಂದು ಆಗಬ್ಯಾಡೋ ಹೇಳ್ತೀನ. ಬಂದ್ರು ಮೂರು ಜನ ಹೇಳ್ಯಾರ ಸಮಾಧಾನ, ನಿನ್ನ ಮ್ಯಾಲ ಮುಣದಾನ ಮುಕ್ಕಣ್ಣ. ಬಂದ್ರು ಮೂರು ಜನ ಹೇಳ್ಯಾರ ಸಮಾಧಾನ, ನಿನ್ನ ಮ್ಯಾಲ ಮುಣದಾನ ಮುಕ್ಕಣ್ಣ. ಏ ತಮ್ಮ, ನೀನು ನಿನ್ನ ಹೆಂಡತಿ ಇಷ್ಟೇ ದಿನ ಸಂಸಾರ ಮಾಡ್ಬೇಕಂತ ಹೇಳಿ ಬೀರಪ್ಪ ನಿಮ್ಮಿಬ್ಬರು ಹಣೆ ಬರದಾಗ ಬರ್ದಾನಪ್ಪ.
ಹೌದಾ ಹೌದಾ?
ಈಗ ಬಂಗಾರದಂತ ಮೂರು ಮಕ್ಕಳವ, ಮಗಳು ಕೈಗೆ ಬಂದಾಳ.
ಹೌದು. ಆಹಾ.
ಇವತ್ತೆಲ್ಲ ನಾಳೆಗೆ ಲಗ್ನ ಮಾಡಿ ಕೊಟ್ರ ಮಗಳ ಗಂಡನ ಮನೆಗೆ ಹೋತಾಳ ಹುಚ್ಚ.
ಹೌದು.
ನಮ್ಮ ಮಾತು ನೀ ಪಾಲಿಸ್ತಿದ್ದಪ್ಪ ಅಂತಂದ್ರ ಮತ್ತೊಂದು ಲಗ್ನ ಕೊಡಬೇಡ, ಮಕ್ಕಳ ಮಾರಿ ನೋಡಿ ದಿನ ನೀ ಯಾಳೆ ಗಳಿಬೇಕು.
ಹಾ
ಇದೊಂದು ಮಾತು ಗಜ್ಜತ್ತಿ ಹೇಳಿ ಇಂಥ ಊರಾನ ಹಿರಿಯ ಮನುಷ್ಯ ಹೇಳ್ದ.
ಹೌದಪ್ಪ ಹೌದು.
ಅವಾಗ ಅವ ಅಂದ, ನೋಡ್ರಿಪ್ಪ, ಮೂರು ಮಕ್ಕಳು ಊರ್ ದೈವದ ಕೈಯಾಗ ಕೊಟ್ಟೀನಿ, ಹೇಳ್ತೀರಿ ನಡಬರಕ್ಕೆ ಬಿಟ್ಟು ಹೋದಳು, ನನ್ನ ಮೂರು ಮಕ್ಕಳು ಪರದೇಶಿ ಮಾಡಿ ಹೋಗ್ಯಾಳ ಅಂತ ಹೆಂಡತಿ ನೆಪ್ಪು ತೆಗೆದ ಕಣ್ಣಾನ ನೀರ್ ಹಾಕ್ಲಕತ್ತಾನ.
ಏನಂತಾನ? ಹಾ ಹಾ ಹೌದು. ಹಾ ಹೌದು.
ಕಾಕ ಅಂದ, ತಮ್ಮ ನಿನಗ ನಿನ್ನ ಮಕ್ಕಳಿಗೆ ಚಲೋ ಆತದ, ಆದ್ರ ಮತ್ತೊಂದು ಆಗಬೇಡತ್ತೆ ಹೇಳ್ದ.
ಓ ಹಾ
ಮಕ್ಕಳ ಹೈರಾಣ ಎಂತಾದ ಬಂದಿತ್ತು.
ಹೇಳ್ರಲ್ಲ.
ಕಾಕ ಹೇಳಿ ಹೋದ, ಅಪ್ಪನು ಸುಮ್ಮ ಕೂತ.
ಹೌದು.
ಎರಡು ಸಣ್ಣ ತಮ್ಮದರಿಗೆ ಕರ್ಕೊಂಡು ಅಕ್ಕ ವಿಚಾರ ಮಾಡ್ತದ.
ಏನತ್ರಿ?
ಹೆಂಗ ಕೇಳು, ತಾಯಿ ಸತ್ತ ಮ್ಯಾಲ ತಬ್ಬಲಿ ಮಕ್ಕಳ ಗೋಳೇನ, ನಾಯಿ ಹಣದು ನರಿ ಪಾಲಿಗೆ ಕೊಟ್ಟಂಗೋ ಯವ್ವ ಜೀವಾನ.
ಹೇಳ್ರಲ್ಲ.
ಮಗಳು ಬಲು ಜಾಣ ಕರ್ಕೊಡು ತಮ್ಮದೇರನ ಮಾಡಿ ಉಣುತ್ತಿದ್ದಳು ಹಸಿ ಬೀಸಿ ಅನ್ನ. ಮಗಳು ಬಲು ಜಾಣ ಕರ್ಕೊಡು ತಮ್ಮದೇರನ ಮಾಡಿ ಉಣುತ್ತಿದ್ದಳು ಹಸಿ ಬೀಸಿ ಅನ್ನ. ಕಪ್ಪ್ಯಾಗ ಕೂತಿತ್ತು ಭಗವಾನ. ನಾಡಲು ತಿರುಗಾಡಿ ಮತ್ತೊಂದು ಮಾಡಿಕೊಂಡ ಮಡದೀನ. ಮೊದಲೇ ಬಾಡತಾನ ಗಂಡ ಸಮಾಧಾನ, ಇವನ ಮ್ಯಾಲ ಬಿದ್ದಂಗ ಎಮ್ಮಿ ಕ್ವಾಣ. ಮೊದಲೇ ಬಾಡತಾನ ಗಂಡ ಸಮಾಧಾನ, ಇವನ ಮ್ಯಾಲ ಬಿದ್ದಂಗ ಎಮ್ಮಿ ಕ್ವಾಣ. ಮಲತಾಯಿ ಬಂದ ಮ್ಯಾಲ ತಂದಿದು ಬದಲೈತ್ರಿ ಲಕ್ಷಣ.
ಹರ್ಯಾಣ ಮಾಡುದು ನಾಯಿಗಿಟ್ಟಂಗ ಮಕ್ಕಳ ಜೀವನ. ಹಬ್ಬ ಹರಿದಿನ ಊರಾಗ ಮಾಡಿ ಬಾನ, ಮಕ್ಕಳ ಬಾಯಿಗೆ ಹೋಳಿಗೆ ಅಂದ್ರ ಪಾವನ. ಹಬ್ಬ ಹರಿದಿನ ಊರಾಗ ಮಾಡಿ ಬಾನ, ಮಕ್ಕಳ ಬಾಯಿಗೆ ಹೋಳಿಗೆ ಅಂದ್ರ ಪಾವನ. ಮತ್ತೊಂದು ಮಡಿದಿನ ಆಗಬೇಡ ಅಂದ್ರ ಒಪ್ಕೊಂಡ ಧ್ಯೇಯ ಗಪ್ಪ ಕುಂದರಲಿಲ್ಲ, ಮಕ್ಕಳು ಮಾರಿ ನೋಡೋದಾಗಲಿಲ್ಲ.
ಹೌದಾ? ಹೌದಪ್ಪ.
ಪರದೇಶಿ ಮಕ್ಕಳ ಮನೆಯಾಗಿದ್ರು ದೆವ್ವಿನಂತ ಹೆಂಡತಿನ ಕಟ್ಕೊಂಡು ಬಂದ.
ಬಂದ.
ಊರಾಗ ಬೀರಪ್ಪನ ಜಾತ್ರೆ ಅದ, ಎಲ್ಲರ ಮನ್ಯಾಗ ಹೋಳಿಗೆ ಹುಗ್ಗಿ ತುಪ್ಪ ಎಲ್ಲ ಅದ.
ಹೌದು. ಹೌದು.
ಪರದೇಶಿ ಮಕ್ಕಳು ಹೋತಾವ, ಮಂದಿ ಮನೆಗೆ ಹಣಿಕ್ ಹಾಕ್ತಾವ, ನಿತ್ತು ನೋಡ್ತಾವ.
ಹಾ.
ಯಾರೇ ಕರೆದು ಒಂದು ತುತ್ತು ನಮ್ಮ ಕೈಯಾಗ ನೀಡ್ಯಾರ ಅಂತೇಳಿ ದೊಡ್ಡ ಮಗಳು ತಮ್ಮದಿರನ್ನ ಕರ್ಕೊಂಡು ಓಣೆಲ್ಲ ತಿರುಗಾಡಿ ಬಂದ್ರ ಯಾವ ತಾಯಿದಿರ ಕರೆದು ಕೂಸುಗಳಿಗೆ ನೆಳ್ಳಾಗ ಕರಿಲಿಲ್ಲ ಕರೀಲಿಲ್ಲ.
ಹೌದಪ್ಪ, ಹೌದು. ಹೌದಾ?
ಅಕ್ಕ ತಾಳ ತಮ್ಮದರಿಗೆ, ಈಗ ಯಾರ ಮನೆಗೆ ನಾವು ಹೋಗುದು ಬೇಡಪ್ಪ, ಇದು ಕೆಟ್ಟದ, ಮನ್ಯಾಗ ಅಪ್ಪದನ, ಅಪ್ಪಗ ಹೋಗಿ ಕೇಳೋಣ, ಕೊಟ್ರು ಉಣೋನು, ಕುಡ್ಲಿಕ್ಕಂದ್ರ ಸುಮ್ಮ ಕುಂದ್ರು ನಡೀರಿ ಅಂತ ಹೇಳಿ ಗಂಡ ಹೆಂಡತಿ ಕೂಡಿ ಮಂಚದ ಮ್ಯಾಗ ಆರಾಮ ಕೂತು ಪರದೇಶಿ ಮಕ್ಕಳು ಬಿಸಿಲಾಗದವ ಒಳಗ ಕೂತು ಊಟ ಮಾಡ್ಲಕತ್ತಾರ.
ಏನಂತ? ಹಾ ಹಾ. ಹೌದು. ಹೌದು. ಹೌದ್.
ಹಬ್ಬ ಹರಿದಿನ ಮಕ್ಕಳ ಬಾಯಿಗೆ ಹೋಳಿಗೆ ಅಂದ್ರ ಪಾವನಾಗಿತ್ತು, ಹೋಳಿಗೆ ಅಂದ್ರ ಪಾವನಾಗಿತ್ತು.
ಹೌದಪ್ಪ.
ಅಕ್ಕ ತಮ್ಮ ಕೂಡಿ ಓಣಿ ಓಣಿ ಎಲ್ಲ ತಿರುಗಾಡಿ ಬಂದ್ರು. ಕತ್ತಲ ಕೋಣಿ ಹಿತ್ತಲದಾಗ ಹೋಗಿ ದೊಡ್ಡ ಮಗ ಮಕ್ಕೊಂಡ.
ಹೌದ್.
ತಾಯಿ ಸಾಯ್ಬೇಕಾದ್ರೆ ಲ್ಯಾವಿ ಗಂಟಿನೊಳಗ ತನ್ನ ಶೀರಿ ಕಟ್ಟಿಟ್ಟು ಸತ್ತಿದ್ಲು. ಮಗ ಹಂಗಾತ ಮಕ್ಕೊಂಡಿತ್ತು, ಕಣ್ಣಾನ ನೀರು ಸುರಿತಿದ್ದು. ತಾಯಿ ನೆಪ್ಪು ತೆಗೆದಿದ್ದ.
ಹೌದು.
ತಾಯಿ ಕಟ್ಟಿರ್ತಕ್ಕಂತ ಶೀರಿ ಗಂಟ ಬಿಚ್ಚದ. ತಾಯಿ ಶೀರಿ ನೋಡದ ಮಗನಿಗೆ ದುಃಖ ತಡಿಲಿಲ್ಲ. ಶೀರಿ ಮ್ಯಾಗ ಹೊಚ್ಚಿಕೊಂಡ ತಾಯಿಗೆ ನೆನೆಸ್ತಾನೆ. ಹೆಂಗ ನೆನೆಸ್ತಾನ?
ಹೆಂಗ್ರಿಪ್ಪ?
ಹಿರಿಯ ಮಗನಿಗೆ ತಾಯಿಯ ನೆನಪಾಯ್ತ್ರಿ ಒಂದಿನ. ತಾಯಿ ಶೀರಿ ನೋಡಿ ಗೋರ್ಯಾಡಿ ಅಳತಾನ ಮಧ್ಯಾಹ್ನ. ಯಾವ ಕರಿ ನಮ್ಮನ ಬರ್ತೇವ್ ನಿನ್ನ ತಾನ, ನಮ್ಮ ಜೀವ ಬೇಡ್ಯಾದ ಹೋಳಿಗೆ ಬಾನ. ಯಾವ ಕರಿ ನಮ್ಮನ ಬರ್ತೇವ್ ನಿನ್ನ ತಾನ, ನಮ್ಮ ಜೀವ ಬೇಡ್ಯಾದ ಹೋಳಿಗೆ ಬಾನ.
ಮಗನ ತರವಾಣಿ ತಾಯಿಗೆ ಮುಟ್ಟ್ಯಾದ ದೀನ. ಕನಸಿನೊಳಗ ಬಂದು ಗೆಣಸಿನ ಹೋಳಿಗೆ ಮಾಡಿ ನೀಡಿ ಬಾನ. ಅಕ್ಕ ತಮ್ಮ ನೀನ ಕೂಡಿ ಉಂಡ್ರೋ ಇದನ ಮಗನೇ ಮುಚ್ಚಿನೋ ಮಣ್ಣಾಗ ಕಣ್ಣ. ಅಕ್ಕ ತಮ್ಮ ನೀನ ಕೂಡಿ ಉಂಡ್ರೋ ಇದನ ಕೂಸ ಮುಚ್ಚಿನೋ ಮಣ್ಣಾಗ ಕಣ್ಣ. ತಾಯಿ ಬಂದಾಳ ಕನಸಿನ್ಯಾಗ ಮಗ, ತಾಯಿ ಸಿಡಿ ಹಚ್ಕೊಂಡು ಮಕ್ಕೋಣ.
ಹೌದು
ತಾಯಿ ಬಂದು ಹೇಳ್ತಾಳ ಕನಸಿನ್ಯಾಗ ಗೆಣಸಿನ ಹೋಳಿಗೆ ಮಾಡಿ, ಯಪ್ಪ ಅಳಬ್ಯಾಡ ಮಗನ, ಆ ನಿನ್ನ ತುಕ್ಕು ನೋಡ್ಲಾರ ಬಟ್ಟಿಗೆ ನಾ ಮ್ಯಾಗಿಂದ ಬಂದಿನಿ ಕೂಸ ಆಗ ತಗೋ.
ಹೌದಾ ಯಪ್ಪ. ಹಾ ಹಾ ಹೌದು ನೋಡಪ್ಪ
ಅಕ್ಕ ತಮ್ಮ ನೀನು ಕೂಡಿ ಇದೊಂದು ಹೋಳಿಗೆ ಉಂಡು ಕಿಶಿಂದ್ರ ಅಳಬೇಡ್ರಪ್ಪ ಗಪ್ಪಿರೋತನ.
ನೋಡಪ್ಪ.
ತಾಯಿ ಹೋಳಿಗೆ ತಂದು ಕೊಟ್ಟಾಳತ್ತೆ ಮಗ ಶೀರಿ ತೆಗೆದ ಗಪ್ಪನೆ ಎದ್ದು ಕುಂದಿರ್ತಾನ. ಮುಂದಿನ ಗಾಡಿ ಉಳಿದ ಹಣಿಗರಗತ್ ಬರ್ತದ. ತಾಯಿಯಲ್ಲಿರ್ತಾಳ, ಮಗನಿಗೆ ಕನಸು ಬಿದ್ದಾದ.
ಹೌದು ಯಪ್ಪ.
ತಾಯಿನ ನೆನೆಸಿ ದುಃಖ ಮಾಡಿ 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 ಅಳ್ಳಕತ್ತ ಮಗ.
ಹಾ ಹಾ ಹೆಂಗ್ರಿ ಗೌಡ್ರ ಹೇಳಪ್ಪ.
ಹೆಂಗ ಕೇಳು. ಮಗನಂತರುವಾಣಿ ತಾಯಿಗೆ ಮುಟ್ಟ್ಯಾದ ದೀನ. ಕನಸಿನೊಳಗ ಬಂದು ಗೆಣಸಿನ ಹೋಳಿಗೆ ಮಾಡಿ ನೀಡಿ ಬಾನ. ಅಕ್ಕ ತಮ್ಮ ನೀನ ಕೂಡಿ ಉಂಡ್ರು ಇದನ ಮಗನೇ ಮುಚ್ಚಿ ಮಣ್ಣಾಗ ಕಣ್ಣ. ಅಕ್ಕ ತಮ್ಮ ನೀನ ಕೂಡಿ ಉಂಡ್ರು ಇದನ ಕೂಸ ಮುಚ್ಚಿನ ಮಣ್ಣಾಗ ಕಣ್ಣ. ಮಲತಾಯಿ ಬಂದ ಮ್ಯಾಲ ಮತ್ತೊಂದು ಹಡದಾರಿ ತನ್ನ ಮಗನ. ಪುಟಾಣಿ ಬೆಲ್ಲ ಬೇಡ ತಿನಸುತ್ತಾರಿ ಬೆಳತಾನ.
ಬಂತು ಕಾಲ್ರಾನ ಹಿಡಿತು ಹಾಸಿಗೀನ ಕೂಸ ಬಿಟ್ಟಾನ ಮಧ್ಯಾಹ್ನ ಪ್ರಾಣ. ಬಂತು ಕಾಲ್ರಾನ ಹಿಡಿತು ಹಾಸಿಗೀನ ಕೂಸ ಬಿಟ್ಟಾದ್ರಿ ಮಧ್ಯಾಹ್ನ ಪ್ರಾಣ. ನ್ಯಾಯ ನಿರ್ಣಯ ನಮ್ಮ ನಿಮ್ಮ ಕೈಯಲ್ಲಿಲ್ಲ.
ಇಲ್ಲಪ್ಪ ಇಲ್ಲ.
ತಾನೂ ಬಂದಳು, ತಾನೂ ಒಂದು ಹಡದಳು.
ಹೌದು
ಪರದೇಶಿ ಮಕ್ಕಳಿಗೆ ಕಟ್ಟಿ ರೊಟ್ಟಿ ಖಾರ ಕೊಡ್ಲಾರ್ದಕ್ಕೆ ತಾನು ಹೊಟ್ಯಾಗ ಹುಟ್ಟಿರ್ತಕ್ಕಂಥ ಮಗನಿಗೆ ಪುಟಾಣಿ ಬೆಲ್ಲ ಪೇಡೆ ತಿನ್ನಿಸ್ತಾಳ.
ಹೌದಾ?
ಅರೆ ನ್ಯಾಯ ಮಾಡಂತ ಗಚ್ಚಿನ ಗುಡಿಯಾಗ ಸಿದ್ಧ ಕುತ್ತಾನ ಬೀರಪ್ಪ. ನ್ಯಾಯ ತಪ್ಪು ಮಾಡ್ಲಿಲ್ಲ.
ಹಾ ಹಾ ಹೆಂಗ ಮಾಡದಪ್ಪ?
ಏನು ಶಿಕ್ಷೆ ಕೊಡಬೇಕು ಕೊಟ್ಟ.
ಹೌದು
ಆ ಏನು ಹೆಣ್ಣು ಮಗಳು ಬಂದು ಹಡದಿದ್ಲಲ್ಲ ಮಲತಾಯಿ, ಆ ಕೂಸಿಗೆ ಕಾಲ್ರ ಬತ್ತು ಒದ್ದಾಡಿ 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 ತನ್ನ ಮುಂದೆ ತನ್ನ ಮಗ ಪ್ರಾಣ ಹೋಯ್ತು.
ಹೌದು. ಹಾ ಹೌದು.
ಅದಕ್ಕ ಎಲ್ಲಾ ನನ್ನ ಹೆಣ್ಣು ಮಕ್ಕಳಿಗೆ ತಾಯಂದಿರಿಗೆ ಹೇಳೋದಿಟ್ಟೇವ, ಮಲ ಮಕ್ಕಳು ಏನು ಪರದೇಶಿ ಮಕ್ಕಳು ನಿಮ್ಮ ಓಣ್ಯಾಗಿರ್ಲಿ, ನಿಮ್ಮ ಊರಾಗಿರ್ಲಿ, ನಿಮ್ಮ ಮನೆ ಮುಂದೆ ಇರ್ಲಿ, ಅವರು ನಿಮ್ಮ ಜೋಡಿ ಮಾತಾಡ್ಲಿ ಮಾತಾಡ್ಲಾರ್ದೇನೆ ಇರ್ಲಿ, ಪರದೇಶಿ ಮಕ್ಕಳು ನಿಮ್ಮ ಮನೆ ಮುಂದೆ ಹಾಯ್ದು ಹೊಂಟ್ರ ಅವಕ್ಕೆ ನೀವೇನು ಬೆಳ್ಳಿ ಕೊಡ್ಬೇಡ್ರಿ, ಬಂಗಾರ ಕೊಡ್ಬೇಡ್ರಿ, ರೊಕ್ಕ ಕೊಡ್ಬೇಡ್ರಿ, ರೂಪಾಯಿ ಕೊಡ್ಬೇಡ್ರಿ, ಒಂದು ಚರಿಗೆ ನೀರು ಕೊಟ್ಟು ತಲೆ ಮ್ಯಾಗ ಕೈ ಇಡಿಸಿ ತಾಯಿ ಪ್ರೀತಿ ತೋರಿಸ್ತಿರತ್ತೆ.
ಹಾ ನಿಮ್ಮ ಮನೆ ಮುಂದೆ ಐದು ಹೋಲಿ. ಹೌದು ಹೌದು
ಸಣ್ಣ ಮಗಂದೊಂದು ನಿಮಗೆ ವಿನಂತಿ ಅದ ತಾಯಿದರಿಗೆ ಮತ್ತೊಂದು.
ಹೌದು ಹೌದು.
ಅದಕ್ಕ ಹೆಂಗ ಕೇಳು, ತಪ್ಪಲಿ ಮಕ್ಕಳಿಗೆ ಮಲತಾಯಿ ಇರಬೇಕ್ರಿ ಕಾಳಜಿನ.
ಹೇಳ್ರಿ ಹೇಳಿಪ್ಪ.
ಅಂದರ ಚಂದಾಗಿ ಭಗವಂತ ಇಡುತ್ತಾನ್ರಿ ನಿಮ್ಮ ಮಗನ. ಮಾಡಿ ವಂದನ ಮುಗಿಸಿ ಕ್ಯಾಲಿನ ಬಳಗ ನೂರ ನಂದನ ಕವನ. ಮಾಡಿ ವಂದನ ಮುಗಿಸಿ ಕ್ಯಾಲಿನ ನಂದನ ಮಾರೈ ಬರ್ದಾನೋ ಈ ಕವನ. ಸುರೇಶಣ್ಣ, ಎಷ್ಟೋ ಮಂದಿ ನಮ್ಮ ತಾಯಂದಿರ ಕಣ್ಣಾನ ನೀರು ತೆಗೆದ್ರಿ.
ಹಾ
ಈಗ
ತೆಗೆದ್ರಿಪ್ಪ ತೆಗೆದ್ರು.
ಈ ಕಣ್ಣಾನ ನೀರು ಅವರಿಗೆ ಹೋಗ್ಬೇಕಾದ್ರೆ ಇದರ ಪೆಟ್ಟ ಅವರಿಗೆ ಸ್ವಲ್ಪ ಇಲ್ಲರ ಸ್ವಲ್ಪ ಚರ್ಚಿರ್ತದ,
ಹೌದಪ್ಪ, ಹಂಗಿದ್ರೆ ಬರ್ತಾವ ಕನ್ನಡಿಗರ, ಸುಮ್ ಸುಮ್ನೆ ಬರುದಿಲ್ಲ.
ಇಲ್ಲಂದ್ರ ಬರೋದಿಲ್ಲ.
ಆಹಾ
ಅದಕ್ಕೆ ದಯವಿಟ್ಟು ಈ ಕಣ್ಣಾನ ನೀರಿಂದ ನಿಮ್ಮ ಶ್ರಮ ಆಗ್ಬೇಕಾಗಿತ್ತಪ್ಪ ಅಂತಂದ್ರ, ಇದಕ್ಕೆ ಫಲ ಮುಟ್ಟಬೇಕಾಗಿತ್ತಂದ್ರ ದಯವಿಟ್ಟು ಪರದೇಶಿ ಮಕ್ಕಳಿಗೆ ತಮ್ಮ ಒಂದು ನೆದರು ಇಡ್ತೀರ ಅನ್ನುವಂತ ಮಾತನ್ನ ಹೇಳುತ್ತಾ ಸುರೇಶಣ್ಣ.
ಏನ್ ಮಾಡ್ಬೇಕ್ರಿ ಗೌಡ್ರ? ಹೌದ್ ಹೌದಪ್ಪ ಹೌದು.
ಅದಕ್ಕೆ ಇಲ್ಲಿ ಇಲ್ಲಿವರೆಗೂ ನಾವು ಏನೇನೋ ವಾದಗಳನ್ನ ಅದು ಹಾಡು ಕೇಳಿರಿ.
ಇರ್ಲಿ. ಹೌದು
ಮತ್ತೆ ಮುಂದಿನ ಸಂಧಿಗೆ ನಮ್ಮ ಗುರುಜಿಯವರು ಬಂದು ಅವರು ಹೇಳೋರದಾರ, ಹೌದಿಲ್ಲ?
ಹೇಳ್ತಾರಪ್ಪ ಹೇಳ್ತಾರ. ಹೌದಾ?
ಅದಕ್ಕ ಇನ್ನು ಹೆಂಗ ಕೇಳು, ಡೊಳ್ಳಿಗೆ ಸೂಲ ತಾಯಿಗೆ ಮೇಳ ಕೂಸೋಣ
ಹೇಳ್ರ.
ಇವತ್ತ ಸಂಜೆಕ ಗುಡುಕಿ ಊರಿಗೆ ಹೋಗೋಣ. ಅರಸಂಗಿ ಅಂಬಿಕಾ ಅಲ್ಲಿ ಬರ್ತಾಳ, ಎಳ್ಳಿಲೆ ಆಡಿ ಬರೋಣ. ಅರಸಂಗಿ ಅಂಬಿಕಾ ಜೋಡಿ ಇರ್ತಾಳ, ಎಳ್ಳಿಲೆ ಆಡಿ ಬರೋಣ. ಡೊಳ್ಳಿಗೆ ಸೋಲ ತಾಯಿಗೆ ಮೇಳ ಕೂಸೋಣ. ಹತ್ತನೇ ತಾರೀಕ ಹುಕ್ಕೇರಿ ತಾಲೂಕ ಹೋಗೋಣ. ಇಂಗ್ಲಿಗೆ ಜ್ಯೋತಿ ಬಾಯಿ ಜೋಡಿ ಭರತಾಳ, ತೇಡಿಲೆ ಆಡಿ ಬರೋಣ. ಇಂಗ್ಲಿಗೆ ಜ್ಯೋತಿ ಬಾಯಿ ಜೋಡಿ ಬರತಾಳ, ತೇಡಿಲೆ ಆಡಿ ಬರೋಣ. ಮಲತಾಯಿ ಮಕ್ಕಳ ಕಥನ.